ಶ್ರೀರಾಮ ಜಯರಾಮ ಜಯ ಜಯ ರಾಮ. ದೈವಿಕ ಧರ್ಮಗಾಥೆಯ ಹಿರಿಮೆಗೆ ತಲೆಬಾಗುತ್ತಾ ಸ್ವಾಗತ ನಿಮ್ಮ Aarsha Vaani ಚಾನೆಲಿಗೆ. ಇಂದು ನಾವು ರಾಮಾಯಣದ 15ನೇ ಭಾಗದ ಮಹಾಸಾಹಸಗಳನ್ನನುಭವಿಸೋಣ. ಇಲ್ಲಿ ಭಕ್ತಿ, ಶಕ್ತಿ, ಧರ್ಮ ಮತ್ತು ತ್ಯಾಗಗಳ ಪ್ರಬಲ ಚಿತ್ರಣಗಳು ನಿಮ್ಮೆದುರು ತೆರೆದುಕೊಳ್ಳುತ್ತವೆ. ಬನ್ನಿ, ರಾಮಾಯಣದ ಪವಿತ್ರ ಪಥದಲ್ಲಿ ನಮ್ಮ ಹೃದಯವನ್ನು ಇಣುಕಿ ನೋಡೋಣ. Ravana ನು ಸೀತೆನನ್ನು ಅಪಹರಿಸಬೇಕೆಂಬ ದುರಾಶೆಯಿಂದ ತನ್ನ ಸಹೋದರ ಮಾರೀಚನ ಸಹಾಯವನ್ನು ಕೇಳಲು ನಿರ್ಧಾರ ಮಾಡಿದನು. ಅವನು ತನ್ನ ಗಗನಯಾನದಿಂದ ಮಾರುಚಿಯನ್ನು ಭೇಟಿಯಾಗಿ ಒಂದು ಸೂಕ್ಷ್ಮವಾದ ಯುದ್ಧಯೋಜನೆಯ ಬಗ್ಗೆ ಚರ್ಚೆ ಮಾಡಿದನು. ಮಾರೀಚನು ಆರಂಭದಲ್ಲಿ ಇಚ್ಛಿಸದೇ ಇದ್ದರೂ Ravana ನ ಆಜ್ಞೆಗೆ ಬಗ್ಗಿ ರೂಪಾಂತರ ತಾಳುವ ಯಂತ್ರದಂತೆ ಸಿದ್ಧವಾಯಿತು. ಮಾರೀಚನು ಸುವರ್ಣಮೃಗದ ರೂಪವನ್ನು ತಾಳಿದನು. ಆ ಮೃಗವು ಪಿಂಗಾಣಿ ಬಣ್ಣ, ಚಿನ್ನದ ಕಂಗಣಗಳು, ಮುತ್ತುಗಳಂತಿರುವ ತುರುಗಳನ್ನು ಹೊಂದಿದ್ದು, ಪಂಪಾವನದ ಹತ್ತಿರ ಸೀತೆ, ರಾಮ ಮತ್ತು ಲಕ್ಷ್ಮಣನ ಗಮನ ಸೆಳೆಯಿತು. ಸೀತೆ ಆ ಮೃಗವನ್ನು ನೋಡಿ ಅದನ್ನು ತಮ್ಮ ಆಶ್ರಮದಲ್ಲಿ ಬೇಕೆಂದು ಬೇಡಿಕೊಂಡಳು. ಸೀತೆನ ಆಸೆ ಪೂರೈಸಲು ರಾಮನು ಆ ಮೃಗವನ್ನು ಹಿಡಿಯಲು ಹೊರಟನು. ಲಕ್ಷ್ಮಣನನ್ನು ಸೀತೆಯ ಜತೆಗೆ ಬಿಟ್ಟು ಆತನು ಬಾಣ ಹಾರಿಸಿ ಆ ಮೃಗವನ್ನು ಬೆನ್ನತ್ತಲು ಪ್ರಾರಂಭಿಸಿದನು. ಮೃಗವು ಆತನನ್ನು ದೂರವರೆಗೆ ಎಳೆದಿತು. ಸೀತೆಯ ಹೃದಯದೊಳಗೆ ಆತಂಕ ಉಂಟಾಯಿತು. ರಾಮನು ಮೃಗವನ್ನು ಕೊಂದಾಗ ಮೃಗರೂಪ ತ್ಯಜಿಸಿದ ಮಾರೀಚನು ರಾಮನ ಧ್ವನಿಯಲ್ಲಿ "ಲಕ್ಷ್ಮಣ, ಓ ಸಹೋದರ" ಎಂದು ಕಿರುಚಿದನು. ಆ ಧ್ವನಿಯನ್ನು ಕೇಳಿದ ಸೀತೆ ಆತಂಕದಿಂದ ಲಕ್ಷ್ಮಣನನ್ನು ರಾಮನ ಬಳಿಗೆ ಕಳುಹಿಸು ಎಂದು ಆಜ್ಞೆ ನೀಡಿದಳು. ಆದರೆ ಲಕ್ಷ್ಮಣನು ಅನುಮಾನದಿಂದ ಹಿಂಜರಿದನು. ಸೀತೆನ ಒತ್ತಾಯಕ್ಕೆ ಮಣಿದು ಲಕ್ಷ್ಮಣನು ಅರಣ್ಯದೊಳಗೆ ಹೆಜ್ಜೆ ಇಡಲಿದ್ದಾಗ ಸೀತೆಯ ರಕ್ಷಣೆಗೆ ಭದ್ರತೆಗೋಸ್ಕರ ಧರೆಗೆ ಒಂದು ಗೀಳು ಬರೆದನು. ಇದು Lakshmana Rekha. ಈ ಗಡಿಯನ್ನು ದಾಟುವ ಶಕ್ತಿ ರಾಕ್ಷಸರಿಗೆ ಇರಲಿಲ್ಲ. ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಲು Ravana ನು ಬ್ರಾಹ್ಮಣನ ವೇಷದಲ್ಲಿ ಆಶ್ರಮದತ್ತ ಬಂದು ಭಿಕ್ಷೆ ಕೇಳಿದನು. ಸೀತೆನು ಲಕ್ಷ್ಮಣರೇಖೆಗಿಂತ ಮುಂದೆ ಹೋಗದಂತೆ ತಿಳಿದಿದ್ದರೂ ಆತನ ಮಾತುಗಳಿಗೆ ಮಣಿದು ಗಡಿದಾಟಿದಳು. ಇದೇ ತನ್ನ ಅಪಹರಣದ ಆರಂಭವಾಗಿತ್ತು. ಸೀತೆ Lakshmana Rekha ದಾಟಿದ ಕ್ಷಣದಲ್ಲಿ Ravana ನು ತಾನು ಯಾರು ಎಂಬುದನ್ನು ಬಹಿರಂಗಗೊಳಿಸಿದನು. ಸೀತೆಯ ಕಿರುಚು ಅರಣ್ಯವನ್ನೇ ನಡುಗಿಸಿತು. ಆಕೆಯನ್ನು ತನ್ನ ಗಗನಯಾನದಲ್ಲಿ ಕೂರಿಸಿ ಲಂಕೆಯತ್ತ ಅಪಹರಿಸಿದನು. ಸೀತೆ ತನ್ನ ಸೌಮ್ಯತೆಯ ಮೂಲಕ ಪ್ರತಿ ಹಂತದಲ್ಲಿಯೂ Ravana ನ ಆಕ್ರಮಣವನ್ನು ತಡೆಯಲು ಯತ್ನಿಸುತ್ತಿದ್ದಳು. Ravana ನು ಸೀತೆಯನ್ನು ಅಪಹರಿಸುತ್ತಿದ್ದಾಗ ಗಿಡಮರಗಳ ನಡುವೆ ವಾಸಿಸುತ್ತಿದ್ದ ಪಕ್ಷಿರಾಜ Jatayu ಆ ದೃಶ್ಯವನ್ನು ಕಂಡು ಆಕ್ರೋಶದಿಂದ ಬೆದರಿಸಿದನು. ರಾಮನ ಸ್ನೇಹಿತನಾದ Jatayu ತಕ್ಷಣ ಗಗನಕ್ಕೆ ಹಾರಿ Ravana ನ ಹತ್ತಿರ ಯುದ್ಧಕ್ಕೆ ಸಿದ್ಧನಾದನು. Jatayu ಮತ್ತು Ravana ನಡುವೆ ಗಗನದಲ್ಲಿ ಭೀಕರ ಯುದ್ಧ ನಡೆಯಿತು. Jatayu ತನ್ನ ತುಂಡುಗಳಿಂದ Ravana ನ ರಥವನ್ನು ನಾಶ ಮಾಡಿದನು. ಆದರೆ Ravana ನು ತನ್ನ ಖಡ್ಗದಿಂದ ಜಟಾಯುವ ರೆಕ್ಕೆಯನ್ನು ಕೊಯ್ದನು.
ತೀವ್ರ ಗಾಯದಿಂದ Jatayu ಭೂಮಿಗೆ ಬಿದ್ದು ಬಾಯಲ್ಲಿ ನರಮೃತ್ಯುವಿನಲ್ಲಿ ತುದಿಗೊಂಡನು. Jatayu ವು ಬಿದ್ದಿರುವಾಗ ಸೀತೆಯ ಕಣ್ಣುಗಳೆಲ್ಲ ತೀವ್ರ ಅಳಿಕೆಗೆ ತೋರುತ್ತಿದ್ದವು. ಆಕೆ ಶ್ರೀರಾಮನ ನಾಮವನ್ನು ನಿರಂತರ ಜಪಿಸುತ್ತಿದ್ದಳು. ಆದರೆ Ravana ನು ಆಕೆಯನ್ನು ಲಂಕೆಗೆ ಕರೆದೊಯ್ದನು. ದಾರಿಯ ಮಧ್ಯೆ ಸೀತೆ ತನ್ನ ಗೋಲ್ದೃಷ್ಟಿಯಿಂದ ಆಗಸದತ್ತ ದೊಡ್ಡ ದಯೆಯ ಕಿರುಚು ಹಾಕಿದಳು. Jatayu ವ ತರುವಾಯ ರಾಮ ಲಕ್ಷ್ಮಣರು ಶಬರಿಯ ಆಶ್ರಮಕ್ಕೆ ಬಂದರು. ಶಬರಿ ಭಕ್ತಿಯಿಂದ ರಾಮನನ್ನು ನಿರೀಕ್ಷಿಸುತ್ತಿದ್ದಳು. ಆಕೆ ರಾಮನಿಗೆ ತಪಸ್ಸು, ಧರ್ಮ ಮತ್ತು ಭಕ್ತಿಯ ಮಹತ್ವವನ್ನು ವಿವರಿಸಿದಳು. ತಾಯಿಯಾಗಿ ಫಲ ಹಂಚಿದಳು. ಶಬರಿಯ ದರ್ಶನದ ನಂತರ ರಾಮನು ಪಂಪಾಸರೋವರದ ದಾರಿ ಹಿಡಿದನು. ಶಬರಿ ಹನುಮಂತನ ಸನ್ನಿಧಿಯಲ್ಲಿ ಸುಗ್ರೀವ ಎಂಬ ವಾನರರಾಜನನ್ನು ಭೇಟಿಯಾಗಲು ಸೂಚಿಸಿದಳು. ಈ ಮೂಲಕ ರಾಮನ ಪಥ ಇನ್ನಷ್ಟು ಸ್ಪಷ್ಟವಾಯಿತು. ರಾಮನು ಪಂಪಾಸರೋವರದ ಬಳಿಯ ಬಲಿಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾಗ ಹನುಮಂತನು ವಾನರ ರೂಪದಲ್ಲಿ ಬಂದು ರಾಮನ ಪರಿಕರವಾದ ಲಕ್ಷ್ಮಣನೊಂದಿಗೆ ಮಾತನಾಡಿದನು. ಆತನ ಮಾತು, ಗೌರವ, ವಿವೇಕವನ್ನು ನೋಡಿ ರಾಮನು ಆತನಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದನು. ಹನುಮಂತನು ರಾಮ ಲಕ್ಷ್ಮಣರನ್ನು ಸುಗ್ರೀವನ ಬಳಿಗೆ ಕರೆದೊಯ್ದನು. ಸುಗ್ರೀವನು ತಕ್ಷಣ ರಾಮನ ದುಃಖವನ್ನು ಅರಿತು ತನ್ನ ಸಹಾಯವನ್ನು ನೀಡಲು ಸಿದ್ಧನಾಗಿದನು. ಇಬ್ಬರ ಮಧ್ಯೆ ಸ್ನೇಹದ ಬಂಧ ನಿರ್ಮಾಣವಾಯಿತು. ಸುಗ್ರೀವನು ತನ್ನ ಸಹೋದರ ವಾಲಿಯ ಕಹಿ ಕತೆ ತಿಳಿಸಿದನು. ಹುಡುಕಾಟದ ಸಂದರ್ಭದಲ್ಲಿ ವಾಲಿಯು ಆತನ ಮೇಲೆ ದೋಷಾರೋಪ ಮಾಡಿ ರಾಜ್ಯದಿಂದ ಹೊರಹಾಕಿದನು. ರಾಮನು ಸುಗ್ರೀವನಿಗೆ ನ್ಯಾಯ ಕೊಡಿಸುವ ನಿಶ್ಚಯವನ್ನಿಟ್ಟನು. ಸುಗ್ರೀವನು ವಾಲಿಯ ವಿರುದ್ಧ ಯುದ್ಧಕ್ಕೆ ಸಿದ್ಧನಾದನು. ರಾಮನು ಗುಪ್ತವಾಗಿ ಬೆಟ್ಟದ ಹಿಂದೆ ಉಳಿದು ವಾಲಿಯನ್ನು ಬಾಣದಿಂದ ಕೊಲ್ಲಲು ಯೋಜನೆ ರೂಪಿಸಿದನು. ಹನುಮಂತನು ಈ ಯೋಜನೆಯನ್ನೆಲ್ಲ ಸಮರ್ಥವಾಗಿ ಸಂಘಟಿಸಿದನು. ಸುಗ್ರೀವನು ವಾಲಿಯ ಬಳಿ ಯುದ್ಧಕ್ಕೆ ಹೋಯಿತು. ಆದರೆ ಇಬ್ಬರ ದೇಹಗಳು ಒಂದೇ ರೀತಿಯಾಗಿದ್ದರಿಂದ ರಾಮನು ಯಾರನ್ನು ಬಾಣವಿಡಬೇಕೆಂಬುದು ಗೊತ್ತಾಗದೆ ಬಾಣವನ್ನು ಬಿಡಲಿಲ್ಲ. ಸುಗ್ರೀವನು ಹಿಂತಿರುಗಿ ನಾಚಿಕೆಯೆದುರಿನಲ್ಲಿದ್ದ. ಹನುಮಂತನು ಸುಗ್ರೀವನ ದೇಹಕ್ಕೆ ಮಾಲೆ ಹಾಕಿದನು. ಮತ್ತೆ ಯುದ್ಧ ಆರಂಭವಾಯಿತು. ಈ ಬಾರಿ ರಾಮನು ಮಾಲೆ ಧರಿಸಿದ ಸುಗ್ರೀವನನ್ನು ಗುರುತಿಸಿ ವಾಲಿಯ ಹೃದಯದೊಳಗೆ ಬಾಣವನ್ನಿಟ್ಟು ಹತ್ಯೆ ಮಾಡಿದನು. ವಾಲಿಯ ಪತ್ನಿ ತಾರಾ ದುಃಖದಿಂದ ನಡುಗಿದಳು. ರಾಮನ ನ್ಯಾಯವನ್ನು ಪ್ರಶ್ನಿಸಿದಳು. ಆದರೆ ರಾಮನು ಧರ್ಮದ ವಿವರಣೆಯೊಂದಿಗೆ ತಾರಾರನ್ನು ಸಮಾಧಾನಪಡಿಸಿದನು. ಸುಗ್ರೀವನು ಕಿಷ್ಕಿಂದೆಯ ನೂತನ ರಾಜನಾಗಿ ಸ್ಥಾಪಿಸಲ್ಪಟ್ಟನು. ಸುಗ್ರೀವನು ತನ್ನ ವಾನರ ಸೇನೆಯಿಂದ ಸೀತೆಯ ಶೋಧನೆಯ ಆಜ್ಞೆ ನೀಡಿದನು. ಹನುಮಂತನು ರಾಮನ ಮೋದಕವನ್ನೂ ಉಂಗುರವನ್ನೂ ತೆಗೆದುಕೊಂಡು ದಕ್ಷಿಣ ದಿಕ್ಕಿನಲ್ಲಿ ಪ್ರಯಾಣ ಆರಂಭಿಸಿದನು. ಇದೇ ರಾಮಾಯಣದ ಸೀತೆ ಹುಡುಕಾಟದ ನವ ಅಧ್ಯಾಯ. ಹನುಮಂತನೊಂದಿಗೆ ಅನೇಕ ವಾನರರು ಸೀತೆಯ ಹುಡುಕಾಟಕ್ಕೆ ಹೊರಟರು. ದಾರಿಯಲ್ಲಿ ಅವರು ಬೆಟ್ಟ, ಕಾಡು, ನದಿಗಳನ್ನು ದಾಟಿದರೂ ಸೀತೆಯ ಪತ್ತೆಯಾಗಲಿಲ್ಲ. ಕಾಲ ಕಳೆಯುತ್ತಾ ಹೋಗುತ್ತಿತ್ತು. ಅವರು ನಿರಾಶೆಯೊಂದಿಗೆ ಮುಂದೆ ಸಾಗುತ್ತಿದ್ದರು. ಹನುಮಂತನ ತಂಡವು ಸೀತೆಯ ಬಗ್ಗೆ ಆಶೆ ಕಳೆದುಕೊಂಡಾಗ, ತೀವ್ರ ಸುರೆ ಇರುವ ಪರ್ವತದ ಬಳಿ ಹಳೆಯ ಗಿಡದ ಮರದಡಿಯಲ್ಲಿ ಬಿದ್ದಿದ್ದ ಪಕ್ಷಿರಾಜ ಸಂಪಾತಿಯನ್ನು ಕಂಡರು.
ಸಂಪಾತಿಯು Jatayu ವ ಸಹೋದರನಾಗಿದ್ದನು. ಸೀತೆಯ ಅಪಹರಣದ ದೃಶ್ಯವನ್ನು ಗಗನದಿಂದ ಅವನು ಕಂಡಿದ್ದನು. ಸಂಪಾತಿಯು ಸೀತೆಯು ಲಂಕೆಯಲ್ಲಿ ಇರುವುದಾಗಿ ತಿಳಿಸಿದನು. ಈ ಸುದ್ದಿ ಕೇಳಿ ವಾನರರು ಉತ್ಸಾಹದಿಂದ ತುಂಬಿದರು. ಆದರೆ ಲಂಕೆ ಸಮುದ್ರದ ಪಾರಗೇ ಇದೆ, ಅಲ್ಲಿ ಹೋಗುವ ಸಾಹಸ ಯಾರಿಂದ ಸಾಧ್ಯ ಎಂಬುದು ಪ್ರಶ್ನೆಯಾಗಿತ್ತು. ಜಾಂಬವಂತನು ಹನುಮಂತನಿಗೆ ತನ್ನ ಮರೆಯಾದ ಶಕ್ತಿಯನ್ನು ನೆನಪಿಗೆ ತಂದನು. ಬಾಲ್ಯದಲ್ಲಿ ತಾಯಿ ಆಂಜನೇಯನಿಗೆ ಶಾಪ ಕೊಟ್ಟಿದ್ದ ಕಾರಣ ತನ್ನ ಶಕ್ತಿ ಮರೆತು ಹೋಯಿತು. ಜಾಂಬವಂತನ ಪ್ರೇರಣೆಯಿಂದ ಹನುಮಂತನು ತನ್ನ ಅಗಾಧ ಶಕ್ತಿಯನ್ನು ಪುನಃ ಸಂಗ್ರಹಿಸಿದನು. ಹನುಮಂತನು ಪರ್ವತದ ಮೇಲೆ ನಿಂತು ರಾಮನ ನಾಮ ಜಪಿಸಿ ಲಂಕೆಯ ಕಡೆ ಹಾರಿದನು. ಆತನ ಹಾರಾಟ ಎಂಥ ಅದ್ಭುತ! ಆಕಾಶದಲ್ಲೇ ಶೂರವಿರಾಗಿ ಗರ್ಭಿಣಿ ಮೀನನ್ನು ನೋಡಿದಾಗ ಮೃದುವಾಗಿ ಸಾಗಿದನು. ನಂತರ ಮಯನಕ ಪರ್ವತದ ಆದರವನ್ನು ತಿರಸ್ಕರಿಸಿ ಧೈರ್ಯದಿಂದ ಸಾಗಿದನು. ಮಧ್ಯದಲ್ಲಿ ಹನುಮಂತನಿಗೆ ಸಾಗರದ ದೇವತೆ ಸುರಸೆಯು ಅಡ್ಡಿಯಾಯಿತು. ಅವಳು ತನ್ನ ಬಾಯಿ ವಿಸ್ತರಿಸಿ ಹನುಮಂತನ ಶಕ್ತಿ ಪರೀಕ್ಷಿಸಲು ಬಯಸಿದಳು. ಹನುಮಂತನು ಚಾತುರ್ಯದಿಂದ ತನ್ನ ದೇಹವನ್ನು ಅತಿ ಸಣ್ಣ ಮಾಡಿ ಅವಳ ಬಾಯಲ್ಲಿ ಹೋದಂತೆ ತೋರಿಸಿ ಹೊರಬಂದನು. ಮತ್ತೆ ಮುಂದೆ ಸಾಗುತ್ತಿರುವ ಹನುಮಂತನನ್ನು ಲಂಕೆಯ ಪ್ರವೇಶದ ಹತ್ತಿರ ಸಿಂಧುಕೆಸಿ ಎಂಬ ರಾಕ್ಷಸಿಯು ತಡೆಯಿತು. ಅವಳು ಹನುಮಂತನ ನೆರಳನ್ನು ಹಿಡಿದು ಬಿಡುತ್ತಿದ್ದಳು. ಹನುಮಂತನು ಆಕೆಯನ್ನು ಬಲದಿಂದ ಸಂಹರಿಸಿದನು. ಹನುಮಂತನು ರಾತ್ರಿಯ ವೇಳೆ ಲಂಕೆಗೆ ಪ್ರವೇಶಿಸಿದನು. ತನ್ನ ದೇಹವನ್ನು ಪುಪುತವಾಗಿ ಮಾಡಿಕೊಳ್ಳುತ್ತಿದ್ದ ಗುಪ್ತವಾಗಿ ರಾಕ್ಷಸರ ನಗರವನ್ನು ಅವಲೋಕಿಸಿದನು. ಅಲ್ಲಿನ ಕೋಟೆ, ಭವನಗಳು, ರಾಕ್ಷಸಿಯರ ಹಾರಾಟ ಎಲ್ಲವನ್ನೂ ಆತನು ಕುಶಲವಾಗಿ ತೇಲಿಸಿ ಹೋದನು. ಲಂಕೆ ನಗರಕ್ಕೆ ಪ್ರವೇಶಿಸುತ್ತಿದ್ದಾಗ ಲಂಕಿಣಿ ಎಂಬ ರಾಕ್ಷಸಿ ಹನುಮಂತನನ್ನು ತಡೆದಳು. ಅವಳು ಲಂಕೆಯ ರಕ್ಷಣೆಗೆ ನೇಮಿತಳಾಗಿದ್ದಳು. ಹನುಮಂತನು ತನ್ನ ಮುಷ್ಟಿಯಿಂದ ಆಕೆಯನ್ನು ಪ್ರಹರಿಸಿದಾಗ ಆಕೆ ಭೂಮಿಗೆ ಬಿದ್ದು, ಇದು ಲಂಕೆಯ ಅವನತಿಯ ಆರಂಭ ಎಂದು ನುಡಿದಳು. ಹನುಮಂತನು ಸೀತೆಯ ಶೋಧದಲ್ಲಿ ಲಂಕೆಗಳಲ್ಲಿ ಅನೇಕ ಭವನಗಳನ್ನು ಪರಿಶೀಲಿಸಿದನು. ಕೊನೆಗೆ ಅಶೋಕವಾಟಿಕೆಯಲ್ಲಿ ಸೀತೆಯನ್ನು ಕಂಡನು. ಆಕೆ Ravana ನ ಪೀಡನೆಗಳಿಂದ ದುಃಖದಲ್ಲಿದ್ದಳು. ಆದರೆ ರಾಮನ ನಾಮ ಜಪಿಸುತ್ತಲೇ ತನ್ನ ಮಾನವನ್ನು ಉಳಿಸಿಕೊಂಡಿದ್ದಳು. ಹನುಮಂತನು ಮರದ ಮೇಲೆ ಗುಪ್ತವಾಗಿ ಕುಳಿತುಸಿದ್ದಾಗ Ravana ನು ಸೀತೆಯ ಬಳಿ ಬಂದು ಬೆದರಿಕೆ ಹಾಕಿದನು. ಆದರೆ ಸೀತೆ ಧೈರ್ಯದಿಂದ ಉತ್ತರ ನೀಡಿ ತನ್ನ ಭಕ್ತಿಯನ್ನು ರಾಮನ ಕಡೆ ಮುಂದುವರಿಸಿದ್ದಳು. Ravana ನು ತೀವ್ರ ಕೋಪದಿಂದ ಹಿಂತಿರುಗಿದನು. ಅಶೋಕವಾಟಿಕೆಯಲ್ಲಿ ಹನುಮಂತನು ತ್ರಿಜಟೆ ಎಂಬ ರಾಕ್ಷಸಿಯನ್ನು ಕೇಳುತ್ತಿದ್ದನು. ಆಕೆ ತನ್ನ ಕನಸನ್ನು ಸೀತೆಗೆ ಹೇಳಿದಳು. ರಾಮನು ಲಂಕೆಗೆ ಬಂದು Ravana ನನ್ನು ಸಂಹರಿಸುತ್ತಾನೆ ಎಂಬ ಶಾಕುನಿಕ ಸಂಕೇತ. ಈ ಮಾತುಗಳು ಸೀತೆಗೆ ಧೈರ್ಯ ನೀಡಿದವು. ಹನುಮಂತನು ಸೀತೆಯ ಮುಂದೆ ಗುಪ್ತವಾಗಿ ಬಂದು ರಾಮನ ಉಂಗುರವನ್ನೇ ತೋರಿಸಿದನು. ಇದನ್ನು ನೋಡಿ ಸೀತೆ ಕಣ್ಣೀರಿಟ್ಟಳು. ರಾಮನ ಸಂದೇಶವನ್ನು ಕೇಳಿ ಆಕೆ ಸ್ವಲ್ಪ ಆಧಾರವನ್ನು ಪಡೆದುಕೊಂಡಳು. ನಂತರ ತನ್ನ ಚೂಡಾಮಣಿಯನ್ನು ಹನುಮಂತನಿಗೆ ಕೊಟ್ಟಳು. ಸೀತೆಯೊಂದಿಗೆ ಸಂದೇಶ ವಹಿಸಿ ಮುಗಿದ ಹನುಮಂತನು ಅಪಾರ ಶಕ್ತಿಯೊಂದಿಗೆ ಅಶೋಕವಾಟಿಕೆಯು ಹಾಗೂ Ravana ನ ಮಿಲಿತ ವೃಕ್ಷಗಳು, ಧನ್ಯ ಭವನಗಳನ್ನು ಧ್ವಂಸ ಮಾಡಿದನು.
ಇದು ಲಂಕೆಯಲ್ಲೇ ಭಯದ ಶಂಕೆಯನ್ನು ಉಂಟು ಮಾಡಿತು. Ravana ನು ತನ್ನ ಪುತ್ರ ಅಕ್ಷಕುಮಾರನನ್ನು ಹನುಮಂತನ ವಿರುದ್ಧ ಕಳಿಸಿದನು. ಆದರೆ ಹನುಮಂತನು ಆತನನ್ನು ಯುದ್ಧದಲ್ಲಿ ಸಂಹರಿಸಿದನು. ಇದರಿಂದ Ravana ಮತ್ತಷ್ಟು ಕೋಪಗೊಂಡನು. ಇಂದ್ರಜಿತ್ ತನ್ನ ಮಾಯಾವಿದ ಶಕ್ತಿಯಿಂದ ಹನುಮಂತನನ್ನು ಬಂಧಿಸಿದನು. ಆದರೆ ಹನುಮಂತನು ತನ್ನ ಶಕ್ತಿ ತೋರಿಸದಂತೆ ಕೃತಕವಾಗಿ ಬಂಧಿತನಾಗಿ ರಾಜಸಭೆಗೆ ಕರೆದೊಯ್ಯಲ್ಪಟ್ಟನು. ಹನುಮಂತನ ಧೈರ್ಯ ಮತ್ತು ನಿಷ್ಕಪಟತೆಯ ಮಾತುಗಳನ್ನು ಕೇಳಿದ Ravana ನು ಅವನನ್ನು ದಂಡಿಸಬೇಕೆಂದು ಆಜ್ಞಾಪಿಸಿದನು. ಆದರೆ ವಧೆಯನ್ನು ತಿರಸ್ಕರಿಸಿ ಅವನವರೆಗೆ ಪೂಚು ಬೆಂಕಿಯಲ್ಲಿ ಸುಡಲು ನಿರ್ಧರಿಸಿದನು. ಹನುಮಂತನ ಪೂಚಿಗೆ ಬೆಂಕಿ ಹಾಕಿದಾಗ ಆತನು ಗಗನದೊಳಗೆ ಹಾರಿ ಲಂಕೆಯ ಒಂದು ಭಾಗದ ಮೇಲೆ ಇನ್ನೊಂದು ಕಡೆ ಬೆಂಕಿ ಹಚ್ಚಿ ಅದನ್ನು ಸುಟ್ಟು ಬಿಟ್ಟನು. ಸಂಪೂರ್ಣ ನಗರ ಬೆಂಕಿಯಲ್ಲಿ ಹೊತ್ತಿ ಉರಿಯಿತು. ಹನುಮಂತನು ಸಮುದ್ರ ದಾಟಿ ಹಿಂದಿರುಗಿ ರಾಮನ ಬಳಿಗೆ ಬಂದು ಸೀತೆಯ ಸುದ್ದಿ ನೀಡಿದನು. ಸೀತೆ ಸುರಕ್ಷಿತಳಾಗಿದ್ದಾಳೆ ಎಂಬ ಸಾರ್ಥಕ ಮಾಹಿತಿಯಿಂದ ರಾಮನ ಮನಸ್ಸು ಉಲ್ಲಾಸದಿಂದ ತುಂಬಿತು. ಸುಗ್ರೀವನ ಸಹಾಯದಿಂದ ಲಕ್ಷಾಂತರ ವಾನರರು ಸೇನೆ ರೂಪಿಸಿದರು. ರಾಮ, ಲಕ್ಷ್ಮಣ, ಸುಗ್ರೀವ, ಹನುಮಂತ ಮುಂತಾದವರು ದಕ್ಷಿಣ ದಿಕ್ಕಿನಲ್ಲಿ ಲಂಕೆ ಕಡೆಗೆ ಹೊರಟರು. ಸಮುದ್ರವನ್ನು ದಾಟಲು ರಾಮನು ಸಮುದ್ರದ ದೇವತೆಯನ್ನು ಪ್ರಾರ್ಥಿಸಿದನು. ಆದರೆ ಸಮುದ್ರ ತಕ್ಷಣ ಪ್ರತಿಕ್ರಿಯಿಸಲಿಲ್ಲ. ರಾಮನು ತನ್ನ ಬಾಣದಿಂದ ತೀವ್ರ ತಪಸ್ಸು ಮಾಡಿದನು. ನಂತರ ಸಮುದ್ರದ ದೇವತೆ ಸಹಾಯವನ್ನು ಒದಗಿಸಿದನು. ವಾನರರೆಲ್ಲ ನಳ ಮತ್ತು ನೀಲರ ನೇತೃತ್ವದಲ್ಲಿ ಸಮುದ್ರದಲ್ಲಿ ಶಿಲೆಗಳನ್ನು ಎಸೆಯುತ್ತಾ Ram Setu ನಿರ್ಮಾಣ ಮಾಡಿದರು. ರಾಮನ ನಾಮ ಲಿಖಿತ ಶಿಲೆಗಳು ನೀರಿನಲ್ಲಿ ಮುಳುಗದೆ ತೇಲುತ್ತಿದ್ದವು. ಇಡೀ ಸೇತು ರಾಮನ ಭಕ್ತಿಯ ಶಕ್ತಿ ಪ್ರತಿಬಿಂಬ. ಸೇತುಬಂಧನ ಪೂರ್ಣವಾದ ನಂತರ ರಾಮನು ತನ್ನ ಸೈನ್ಯವನ್ನು ಯುದ್ಧಕ್ಕೆ ತಯಾರಿಸಿದನು. ಲಕ್ಷ್ಮಣನು, ಹನುಮಂತನು, ಸುಗ್ರೀವನು ತಮ್ಮ ಸೈನಿಕರಿಗೆ ಧೈರ್ಯ ನೀಡಿದರು. ಯುದ್ಧದ ಘೋಷಣೆಯೊಳಗೆ ಲಂಕೆಯತ್ತ ನಡೆವ ಆರಂಭವಾಯಿತು. Ravana ನ ಧರ್ಮ ವಿರೋಧದ ನೀತಿಗೆ ವಿರೋಧವಾಗಿ ವಿಭೀಷಣನು ಲಂಕೆ ತ್ಯಜಿಸಿ ರಾಮನ ಶರಣಾಗತಿಯಾದನು. ರಾಮನು ಆತನನ್ನು ಸ್ವೀಕರಿಸಿ ಲಂಕೆಯ ನೂತನ ರಾಜನಾಗಿ ಘೋಷಿಸಿದನು. Ravana ನು ರಾಮನ ಪ್ರಸ್ತಾಪವನ್ನು ತಿರಸ್ಕರಿಸಿ ಯುದ್ಧಕ್ಕೆ ಸಿದ್ಧನಾದನು. ಇಂದ್ರಜಿತ್, ಕುಂಭಕರ್ಣ ಮುಂತಾದ ಶಕ್ತಿಶಾಲಿ ರಾಕ್ಷಸರು ಸೇನೆಗೆ ಸೇರಿಕೊಂಡರು. ರಾಮ Ravana ಸೇನೆಗಳ ಮಧ್ಯೆ ಮಹಾಯುದ್ಧ ಆರಂಭವಾಯಿತು. ವಾನರರು ರಾಕ್ಷಸರನ್ನು ಸೆರೆಹಿಡಿಯುತ್ತಾ ಧೈರ್ಯದಿಂದ ಹೋರಾಡುತ್ತಿದ್ದರು. ಧೂಳು, ಧ್ವನಿ, ಶಸ್ತ್ರಗಳ ಗರ್ಜನೆಗಳಲ್ಲಿ ಭೂಮಿ ನಡುಗುತ್ತಿತ್ತು. ಇಂದ್ರಜಿತ್ ತನ್ನ ಮಾಯಾ ಶಕ್ತಿಯಿಂದ ರಾಮ ಮತ್ತು ಲಕ್ಷ್ಮಣರನ್ನು ನಾಗಪಾಶದಿಂದ ಬಂಧಿಸಿದನು. ಆದರೆ ಗರುಡನ ಆಗಮನದಿಂದ ಪಾಶವು ಮುಕ್ತವಾಯಿತು. ರಾಮನು ಧರ್ಮದ ನಿಲುವಿನಲ್ಲಿ ಯುದ್ಧ ಮುಂದುವರಿಸುತ್ತಿದ್ದನು. ಸೀತೆಯ ಮುಕ್ತಿಗೆ ಒಂದೊಂದಾಗಿ ಎಲ್ಲಾ ಅಡ್ಡಿ ಬದಲಾಗುತ್ತಿತ್ತು. ಯುದ್ಧದ ಉಗ್ರ ತಿರುವು ಮುಂದೆ ಕಾದಿತ್ತು. ಈ ಪವಿತ್ರ ಘಟನಾವಳಿಗಳು ನಮಗೆ ಧರ್ಮದ ದಾರಿಯಲ್ಲಿ ನಡೆವ ನಿಶ್ಚಲತೆ ಮತ್ತು ಶ್ರದ್ಧೆಯನ್ನು ನೆನಪಿಸುತ್ತವೆ. Jatayu ವ ಧೈರ್ಯ, ಹನುಮಂತನ ಭಕ್ತಿ, ಸೀತೆಯ ತ್ಯಾಗ, ರಾಮನ ಧರ್ಮನಿಷ್ಠೆ ಇವು ನಮ್ಮ ಬದುಕಿಗೂ ದೀಪದಂತೆ ಮಾರ್ಗದರ್ಶಕರಾಗಲಿ. ನೀವು ಇಷ್ಟಪಟ್ಟರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. Aarsha Vaani ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ರಾಮನ ಪವಿತ್ರ ಕಥೆಗಳನ್ನು ಅನುಭವಿಸಲು. ಶ್ರೀರಾಮ್. ನಮಸ್ಕಾರ.